ಎದ್ದೇಳು ಕರ್ನಾಟಕ ಅಡಿಯಲ್ಲಿ ಸಂವಿಧಾನ ಯಾನ. ಗಂಗಾವತಿ. ಎದ್ದೇಳು ಕರ್ನಾಟಕದ ಅಡಿಯಲ್ಲಿ ರಾಜ್ಯಾದ್ಯಂತ ಜನವರಿ 26ರಂದು 1 ಲಕ್ಷ ಕಾರ್ಯಕರ್ತರ ಕಾರ್ಯಪಡೆ ಕಟ್ಟುವ ಮಹತ್ವವಾದ ಗುರಿಯೊಂದಿಗೆ ಸಂವಿಧಾನ ಯಾನ. ಹಸುವುಳ್ಳ ಕಾರ್ಯಕರ್ತರಿಗೆ, ಸಂವಿಧಾನ ರಕ್ಷಣೆಗೆ ಸಿದ್ಧ ಇರುವ ಯೋಧರಿಗೆ ತುಂಬು ಹೃದಯದ ಸ್ವಾಗತ ಕಲ್ಪಿಸುವ ಉದ್ದೇಶದಿಂದ ಜನವರಿ 26ರಂದು ಬೆಳಗ್ಗೆ 10:30ಕ್ಕೆ ಗಂಗಾವತಿಯ ಕೋರ್ಟ್ ಮುಂಭಾಗದಲ್ಲಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಮುಂದೆ ಬೃಹತ್ ಸಮಾರಂಭವನ್ನು ಆಯೋಜಿಸಲಾಗಿದ್ದು, ಸಂವಿಧಾನ ರಕ್ಷಣಾ ಪಡೆಗೆ ನೋಂದಾವಣಿ ಅಭಿಯಾನ ಆರಂಭಿಸಲಾಗುತ್ತಿದ್ದು, ಸಮಸ್ತ ನಾಗರಿಕರು ಭಾಗವಹಿಸಿ ತಮ್ಮ ಹೆಸರುಗಳನ್ನು ನೋಂದಾಯಿಸಬೇಕೆಂದು ಸಂಘಟಕರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಗಾಗಿ 8056035809 ಅಥವಾ 9986598959 ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸುವಂತೆ ಕೋರಿದ್ದಾರೆ.